ಗುಂಪು ಚರ್ಚೆಯಲ್ಲಿ ಅವರ ಅಭಿಪ್ರಾಯಗಳು ವಿವರಗಳು. ಸರ್ಕಾರ ನಿಗದಿಪಡಿಸಿದ ಪ್ರಮಾಣದಲ್ಲಿ ಆಹಾರ ವಿತರಣೆ ಮಾಡಬೇಕು. ಬಿಸಿಯೂಟ ಮಕ್ಕಳಿಗೆ ಪಂಕ್ತಿಯಲ್ಲಿ ಕುಳಿತು ಊಟ ಬಡಿಸುವುದು ಉತ್ತಮ. ಮಕ್ಕಳ ಬೇಡಿಕೆಗೆ ಅನುಗುಣವಾಗಿ ಪೂರಕ ಪೌಷ್ಟಿಕ ಆಹಾರ ವಿತರಣೆ ಮಾಡಬೇಕು. ಚುಕ್ಕಿ, ಮೊಟ್ಟೆ ಹಾಗೂ ಬಾಳೆಹಣ್ಣು. ಶಾಲೆಯ ಪ್ರಾರಂಭದ ಸಮಯ ಒಂಬತ್ತು ಮೂವತ್ತು ಗಂಟೆಗೆ ಇರುತ್ತದೆ. ಎಲ್ಲ ಮಕ್ಕಳಲ್ಲಿ ಕೂಡ ಸಮಯದ ಪರಿಪಾಲನೆ ಕಲಿಸುವುದು ಉತ್ತಮ. ಭೋಜನ ಮಾತೆಯರು ತಲೆಗೆ ಹ್ಯಾಟ್, ಕ್ಯಾಪ್ ಮತ್ತು ಗ್ಲೌಸ್ ಧರಿಸದೆ ಅಡುಗೆ ಮಾಡುವುದು ಹಾಗೂ ಮಕ್ಕಳಿಗೆ ಬಿಸಿಯೂಟ ಬಡಿಸುವುದು ಸೂಕ್ತವಲ್ಲ. ಭೋಜನ ಮಾತೆಯರು ಶಾಲೆ ಪ್ರಾರಂಭವಾಗುವ ಪೂರ್ವದಲ್ಲಿ ಅರ್ಧ ಗಂಟೆ ಮುಂಚಿತವಾಗಿ ಹಾಜರಿದ್ದು ಕರ್ತವ್ಯಕ್ಕೆ ಹಾಜರ ಹಾಜರಿರಬೇಕು. ಆಹಾರ ಧಾನ್ಯ ಪೂರೈಸಿದ ಗೋಣಿಚೀಲಗಳನ್ನು ಸರ್ಕಾರ ನಿಗದಿಪಡಿಸಿದ ಹತ್ತು ಅಥವಾ ಹನ್ನೊಂದು ರೂಪಾಯಿಗೆ ಮಾರಾಟ ಮಾಡಿ ಬಂದ ಹಣದಲ್ಲಿ ಅಡುಗೆ ತಯಾರಿಕೆಗೆ ಬೇಕಾದ ಪರಿಕರಗಳನ್ನು ಖರೀದಿ ಮಾಡಲು ಅವಕಾಶ ಇರುವುದರಿಂದ ಖರೀದಿಸಿ ಸಂಬಂಧಿಸಿದ ದಾಖಲೆ ನಿರ್ವಹಿಸುವುದು. ತಾಯಂದಿರ ಸಮಿತಿ ರಚನೆ ಮಾಡಿರುವುದಿಲ್ಲ, ರಚನೆ ಮಾಡಲು ತಿಳಿಸಲಾಗಿದೆ. ವಿಟಮಿನ್ ಎ ಹಾಗೂ ಕಬ್ಬಿನಾಂಶ ಮತ್ತು ಫೋಲಿಕ್ ಆಮ್ಲ ಮಾತ್ರೆ ವಹಿ ನಿರ್ವಹಣೆ ಮಾಡಿರುವುದಿಲ್ಲ, ನಿರ್ವಹಣೆ ಮಾಡಲು ತಿಳಿಸಲಾಗಿದೆ. ಸಾಮಗ್ರಿಗಳ ಬೇಡಿಕೆ ಮತ್ತು ಸರಬರಾಜು ವಹಿ ನಿರ್ವಹಣೆ ಮಾಡಿರುವುದಿಲ್ಲ. ಮಕ್ಕಳು ಕುಳಿತು ಊಟ ಮಾಡಲು ಭೋಜನಾಲಯದ ವ್ಯವಸ್ಥೆ ಇಲ್ಲದಿರುವುದು. ಎಂಜಿ ನರೇಗಾ ಯೋಜನೆಯಲ್ಲಿ ಯೋಜನಾಲಯ ನಿರ್ಮಾಣ ಮಾಡಿಕೊಳ್ಳಬೇಕೆಂದು ತಿಳಿಸಲಾಯಿತು. ಮಧ್ಯಾಹ್ನದ ಉಪಹಾರ ಯೋಜನೆಯ ಲೋಗೋ ಒಳಗೊಂಡಿರುವ ಮಾಹಿತಿಯ ಫಲಕ ಶಾಲೆಯ ಹೊರಭಾಗದಲ್ಲಿ ಅಳವಡಿಸಿರುವುದಿಲ್ಲ. ಮಧ್ಯಾಹ್ನದ ಉಪಹಾರ ಯೋಜನೆಯ ಟೋಲ್ ಫ್ರೀ ಸಂಖ್ಯೆ ಬರೆದಿರುವುದಿಲ್ಲ. ಸದರಿ ಟೋಲ್ ಫ್ರೀ ಸಂಖ್ಯೆಯನ್ನು ಶಾಲೆಯ ಆವರಣದಲ್ಲಿ ಬರೆಸಲು ತಿಳಿಸಲಾಗಿದೆ. ಮಧ್ಯಾಹ್ನ ಉಪಹಾರ ಯೋಜನೆಯ ತರಬೇತಿಯನ್ನು ಮುಖ್ಯ ಶಿಕ್ಷಕರಿಗೆ ಹೊರತುಪಡಿಸಿ ಶಾಲಾ ಸಿಬ್ಬಂದಿಗಳಿಗೆ ನೀಡಿದರೆ ಉತ್ತಮ. ಅಡುಗೆ ಸಿಬ್ಬಂದಿಗಳ ವೇತನವನ್ನು ನಿಗದಿತ ಅವಧಿಯಲ್ಲಿ ಪಾವತಿಯಾಗಿರುವುದಿಲ್ಲ. ನಿಗದಿತ ಅವಧಿಯಲ್ಲಿ ಪಾವತಿಸಲು ತಿಳಿಸಲಾಗಿದೆ. ಶಾಲೆಯ ಕನಿಷ್ಠ ಮೂವತ್ತು ದಿನಗಳಿಗೆ ಆಗುವಷ್ಟು ಹೆಚ್ಚುವರಿ ದಾಸ್ತಾನನ್ನು ಪಡೆದು ಕೊಂಡಿರುವುದಿಲ್ಲ. ದಾಸ್ತಾನು ಕೊಠಡಿಯಲ್ಲಿ ತೊಂಬತ್ತು ಕೆಜಿ ಗೋಧಿ ಮಾತ್ರ ಇರುವುದು ಸಾಮಾಜಿಕ ಪರಿಶೋಧನಾ ಸಂದರ್ಭದಲ್ಲಿ ಗಮನಿಸಲಾಗಿದೆ. ಉಪಹಾರ ಯೋಜನೆಗೆ ಬಳಸಿದ ತ್ಯಾಜ್ಯ ನೀರು ಹರಿದು ಹೋಗಲು ವ್ಯವಸ್ಥಿತವಾದ ಚರಂಡಿ ವ್ಯವಸ್ಥೆ ಇಲ್ಲದ ಕಾರಣ ಕೊಠಡಿಯ ಹಿಂಭಾಗದಲ್ಲಿ ನೀರು ನಿಂತು ಗಬ್ಬುನಾಥದಿಂದ ಕೂಡಿರುವುದು ಸಾಮಾಜಿಕ ಪರಿಶೋಧನೆಯಲ್ಲಿ ಗಮನಿಸಲಾಗಿದೆ. ಅಡುಗೆ ಕೋಣೆಗೆ ಪುಸ್ತಕ ಸಾಲಿನಲ್ಲಿ ಸುಣ್ಣ ಬಣ್ಣ ಬಳಿಯದೆ ಇರುವುದು ಸಾಮಾಜಿಕ ಪ್ರಸ್ತುತ ಸಾಲಿನಲ್ಲಿ ಸುಣ್ಣ ಬಣ್ಣ ಬಳಿಯದೆ ಇರುವುದು ಸಾಮಾಜಿಕ ಪರಿಶೋಧನಾ ಸಂದರ್ಭದಲ್ಲಿ ಗಮನಿಸಲಾಗಿದೆ. ಕಂಡುಬಂದ.
ಗುಣಾತ್ಮಕ ಅಂಶಗಳು. ದಾಖಲಾದ ಒಟ್ಟು ಮಕ್ಕಳಲ್ಲಿ ಹಾಜರಾದ ಎಲ್ಲ ಮಕ್ಕಳು ಉತ್ತಮವಾಗಿ ಊಟ ಸೇವಿಸುತ್ತಿರುವುದು ಗಮನಿಸಲಾಗಿದೆ. ಊಟವು ರುಚಿ ಶುಚಿಯಿಂದ ಕೂಡಿರುವುದು ಗಮನಿಸಲಾಗಿದೆ. ಶಾಲಾ ಅಡುಗೆ ಕೋಣೆಯು ಸ್ವಚ್ಛತೆ ಹಾಗೂ ಅಚ್ಚುಕಟ್ಟಾಗಿ ನಿರ್ವಹಿಸಿರುವುದು ಗಮನಿಸಲಾಗಿದೆ. ಮಕ್ಕಳು ಊಟ ಮಾಡಿದ ಕೈ ಹಾಗೂ ತಟ್ಟೆಗಳನ್ನು ತೊಳೆಯುವ ವ್ಯವಸ್ಥೆ ಕೂಡ ಅಚ್ಚುಕಟ್ಟಾಗಿ ನಿರ್ವಹಿಸಿರುವುದು ಗಮನಿಸಲಾಗಿದೆ. ತ್ಯಾಜ್ಯ ವಸ್ತುಗಳನ್ನು ಸಂಗ್ರಹಿಸಿ ಪಶುಪಾಲಕರಿಗೆ, ದನಕರುಗಳಿಗೆ ನೀಡುತ್ತಿರುವುದು ಗಮನಿಸಲಾಗಿದೆ. ದಾಸ್ತಾನು ಕೊಠಡಿ ಲಭ್ಯವಿರುವ ಸ್ಥಳದಲ್ಲಿಯೇ ಧಾನ್ಯಗಳು ಉತ್ತಮವಾಗಿ ಸಂಗ್ರಹಿಸಿ ಇಟ್ಟಿರುವುದು ಗಮನಿಸಲಾಗಿದೆ. ಋಣಾತ್ಮಕ ಅಂಶಗಳು. ಮಕ್ಕಳು ಸಾಮೂಹಿಕವಾಗಿ ಕುಳಿತು ಊಟ ಮಾಡಲು ಭೋಜನಾಲಯದ ವ್ಯವಸ್ಥೆ ಇರುವುದಿಲ್ಲ. ಮಾಯವರು ಆಹಾರ ಸಾಮಗ್ರಿಗಳ ಬೇಡಿಕೆ ಮತ್ತು ಸರಬರಾಜು ವಹಿ ನಿರ್ವಹಣೆ ಮಾಡಿರುವುದಿಲ್ಲ. ಶಾಲೆಯಲ್ಲಿ ಮಧ್ಯಾಹ್ನ ಉಪಹಾರ ಯೋಜನೆಯ ಲೋಗೋ ಅಳವಡಿಸಿರುವುದಿಲ್ಲ. ಮಧ್ಯಾಹ್ನ ಉಪಹಾರ ಯೋಜನೆಯ ಮಾಹಿತಿಯ ಫಲಕ ಅಳವಡಿಸಿರುವುದಿಲ್ಲ. ಪ್ರತಿದಿನದ ಮಕ್ಕಳ ಹಾಜರಾತಿ ವಿವರ ಅಡುಗೆ ಕೇಂದ್ರದಲ್ಲಿ ನಿರ್ವಹಿಸಿರುವುದಿಲ್ಲ. ಅಡುಗೆ ಕೋಣೆಗೆ ಪ್ರಸಕ್ತ ಸಾಲಿನಲ್ಲಿ ಸುಣ್ಣ ಬಣ್ಣ ಬಳಿಯದೇ ಇರುವುದು ಗಮನಿಸಲಾಗಿದೆ. ಮುಖ್ಯ ಶಿಕ್ಷಕರು ತಮ್ಮ ಸ್ವಂತಕ್ಕೆ ಸೆಲ್ಫ್ ಚೆಕ್ ತೆಗೆದುಕೊಂಡಿರುವುದು ಸಾಮಾಜಿಕ ಸಂದರ್ಭದಲ್ಲಿ ಗಮನಿಸಲಾಗಿದೆ. ಕಡತದಲ್ಲಿ ಸಾದಿಲ್ವಾರು ಖರೀದಿಸಿದ ಅಧಿಕೃತ ಬಿಲ್ಲುಗಳನ್ನು ಲಗತ್ತಿಸಿರುವುದಿಲ್ಲ. ಕಡತದಲ್ಲಿ ಲಗತ್ತಿಸಿರುವ ಜೆರಾಕ್ಸ್ ನಕಲು ಬಿಲ್ ಬಿಲ್ಲಿನ ಪ್ರತಿಗಳ ಮೇಲೆ ಸರಬ ಸರಬರಾಜುದಾರರ, ಮುಖ್ಯ ಶಿಕ್ಷಕರ ಮತ್ತು ಎಸ್ ಡಿ ಎಂ ಸಿ ಅಧ್ಯಕ್ಷರ ಸಹಿ ಇರುವುದಿಲ್ಲ. ಸಾದಿಲ್ವಾರು ಖರೀದಿಸಿದ ವೋಚರ್ಗಳ ಮೇಲೆ ಪ್ರಮಾಣ ಹಾಗೂ ದರ ನಮೂದಿಸಿರುವುದಿಲ್ಲ. ನೇರವಾಗಿ ಮೊತ್ತ ದಾಖಲಿಸಿರುವುದು ಸಾಮಾಜಿಕ ಪರಿಶೋಧನಾ ಸಂದರ್ಭದಲ್ಲಿ ಗಮನಿಸಲಾಗಿದೆ. ಎರಡು ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕರಲ್ಲಿ ತಾಲೂಕು ಪಂಚಾಯಿತಿಯಿಂದ ಗ್ಯಾಸ್ ಸಿಲಿಂಡರ್ಗೆ ಹಣ ಪಾವತಿಸಿರುವುದು ಐದು ನಾಲ್ಕು ಎರಡು ಸಾವಿರದ ಇಪ್ಪತ್ತ್ಮೂರು, ಹದಿಮೂರು ನಾಲ್ಕು ಎರಡು ಸಾವಿರದ ಇಪ್ಪತ್ತ್ಮೂರು ಹಾಗೂ ಮೂರು ಐದು ಎರಡು ಸಾವಿರದ ಇಪ್ಪತ್ತ್ಮೂರರಂದು ಒಟ್ಟು ಗ್ಯಾಸ್ ಸಿಲಿಂಡರ್ಗೆ ಎಂದು ಪಾಸ್ಬುಕ್ನಿಂದ ಶ್ರೀ ಗೋಪಾಲ್ ಸಹ ಶಿಕ್ಷಕರ ಹೆಸರಿಗೆ ಒಂಬತ್ತು ಸಾವಿರದ ಇನ್ನೂರು ರೂಪಾಯಿಗಳು ಮತ್ತು ಮುಖ್ಯ ಶಿಕ್ಷಕರ ಹೆಸರಿಗೆ ಹನ್ನೊಂದು ಸಾವಿರದ ಹತ್ತು ರೂಪಾಯಿಗಳನ್ನು ತೆಗೆದುಕೊಂಡಿರುವುದು ಸಾಮಾಜಿಕ ಪರಿಶೋಧನಾ ಸಂದರ್ಭದಲ್ಲಿ ಗಮನಿಸಲಾಗಿದೆ. ಸದರಿ ಯೋಜನೆಯ ನಗದು ಪುಸ್ತಕ ಪರಿಶೀಲಿಸಿದಾಗ ಇಪ್ಪತ್ತು ಮೂರು ಎರಡು ಸಾವಿರದ ಇಪ್ಪತ್ನಾಲ್ಕರಂದು ದಾಖಲಿಸಿದ ಮೊತ್ತ ತೊಂಬತ್ತೇಳು ಸಾವಿರ ರೂಪಾಯಿಗಳ ಖರ್ಚು ಮಾಡಲಾಗಿದೆ ಎಂದು ನಗದು ಪುಸ್ತಕದಲ್ಲಿ ತೋರಿಸಿರುತ್ತಾರೆ ಮತ್ತು ಅದೇ ದಿನದಂದು ಪಾಸ್ಬುಕ್ಕದಲ್ಲಿರುವ ಮೊತ್ತ
ಒಂದು ಲಕ್ಷ.
ಹತ್ತು ಲಕ್ಷ ರೂಪಾಯಿಗಳು ಖರ್ಚಾಗಿರುತ್ತದೆ.
ಒಂದು ಲಕ್ಷ.
ನಗದು ಪುಸ್ತಕ ಮತ್ತು ಪಾಸ್ಬುಕ್ ಪರಿಶೀಲಿಸಿದಾಗ ಮೂರು ಸಾವಿರ ರೂಪಾಯಿ ವ್ಯತ್ಯಾಸ ಆಗಿರುವುದು ಸಾಮಾಜಿಕ ಪರಿಶೋಧನಾ ಸಂದರ್ಭದಲ್ಲಿ ಗಮನಿಸಲಾಗಿದೆ.
ಹತ್ತು ಲಕ್ಷ. ಅಲ್ಲ, ಹತ್ತು ಲಕ್ಷ ಏನು ಒಂದು ಲಕ್ಷ ಅದೇ.
ಒಂದು ಲಕ್ಷ. ಒಂದು ಲಕ್ಷ ಅಲ್ಲ? ಹಾ, ಒಂದು ಲಕ್ಷ. ಮಕ್ಕಳ ಹಾಜರಾತಿ ವಹಿಯಲ್ಲಿ ಗೈರು ಹಾಜರಾದ ಮಕ್ಕಳಿಗೆ ಕಾಯ್ದಿರಿಸಿ ಮಧ್ಯಾಹ್ನದ ಊಟದ ನಂತರ ಪೂರ್ಣ ಪ್ರಮಾಣದ ಹಾಜರಾತಿ ನೀಡಿರುವುದು ಗಮನಿಸಲಾಗಿದೆ. ಶಾಲೆಯಲ್ಲಿ ಗೃಹ ಆಧಾರಿತ ಒಟ್ಟು ಎರಡು ಮಕ್ಕಳು ಇದ್ದು, ಯೂಸುಫ್ ಸಾಬ್ ಜಾಂಗಳೆ ಮತ್ತು ರಾಮು ಕಾತ್ರೋಳ್ ಇವರು ಶಾಲೆಗೆ ಹಾಜರಾಗದಿದ್ದರೂ ಇವರ ಹೆಸರಿಗೆ ಮಧ್ಯಾಹ್ನದ ಉಪಹಾರ ಯೋಜನೆಯಲ್ಲಿ ಆಹಾರ ವಿತರಣೆ ಮಾಡಿರುವ ದಾಖಲೆಗಳು ಇರುತ್ತವೆ. ಆದರೆ ಗೃಹ ಆಧಾರಿತ ಮಕ್ಕಳ ಪೋಷಕರ ಸಂದರ್ಶನ ವೇಳೆಯಲ್ಲಿ ಗೃಹ ಆಧಾರಿತ ಮಗುವಿಗೆ ಮಧ್ಯಾಹ್ನದ ಉಪಹಾರ ಯೋಜನೆಗೆ ಸಂಬಂಧಿಸಿದಂತೆ ಯಾವುದೇ ಸವಲತ್ತನ್ನು ನೀಡಿರುವುದಿಲ್ಲ ಎಂದು ಹೇಳಿಕೆ ನೀಡಿದ್ದಾರೆ.
ಇಪ್ಪತ್ತೆಂಟು ಮೂರು ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಶ್ರೀ ದಿಂಗಾಲೇಶ್ವರ್ ಪ್ರಸನ್ನ ತರಕಾರಿ ಸ್ವಾದಿಲ ಖರೀದಿಸಿದ ಹನ್ನೆರಡು ಸಾವಿರದ ಇನ್ನೂರ ನಲವತ್ತೈದು, ಹದಿನೈದು ಸಾವಿರದ ಮುನ್ನೂರ ಇಪ್ಪತ್ತೆಂಟು ಮತ್ತು ಹದಿನಾಲ್ಕು ಸಾವಿರದ ಆರುನೂರ ಎಪ್ಪತ್ತೆರಡು ರೂಪಾಯಿಗಳ ಬಿಲ್ಲು ಇದ್ದು, ಇದಕ್ಕೆ ಸಂಬಂಧಿಸಿದಂತೆ ಪ್ರಕಟಣೆ, ದರಪಟ್ಟಿಗಳು, ತುಲನಾತ್ಮಕ ಪಟ್ಟಿ ಹಾಗೂ ಸರಬರಾಜು ಆದೇಶ ಕಡತದಲ್ಲಿ ಇರುವುದಿಲ್ಲ..